ಹಿಂದೂ ಎನ್ನುವುದು ಅವಮಾನಕರ ಶಬ್ದ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಚಿಂತಕ ಭಗವಾನ್. ಎಸ್, ವಿವಾದಾತ್ಮಕ ಹೇಳಿಕೆ ಇದು. ಹಿಂದೂ ಎನ್ನುವುದು ಅವಮಾನಕರ ಶಬ್ದ. ಯಾರು ಹೀನ, ದೂಷಣೆಗೆ ಒಳಗಾಗಿದ್ದಾನೋ ಅವನು ಹಿಂದೂ ಅಂತ ರಾಯಚೂರಿನಲ್ಲಿ ಚಿಂತಕ ಭಗವಾನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮಾಯಣ, ಮಹಾಭಾರತ, ವೇದ ಗ್ರಂಥಗಳಲ್ಲಿ ಹಿಂದೂ ಹೆಸರಿಲ್ಲ. ಕಾಶ್ಮೀರ ಶೈವ ಗ್ರಂಥದಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ. ಹಾಗಾಗಿ ಹಿಂದೂ ಅನ್ನೋ ಶಬ್ದ ಬಹಳ ಅಪಮಾನಕರ. ಈ ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿರುವ ಚಿಂತಕ ಭಗವಾನ್ ದೇವದುರ್ಗದ ಕನಕಗುರುಪೀಠ.
ಬಂದಿದ್ದು ಒಂದು ಸಾವಿರದ ಮೂವತ್ತನೇ ಇಸ್ವಿ. ಹಿಂದೂ ಅನ್ನೋ ಶಬ್ದ ಬಂದಿದ್ದು ಒಂದು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ. ಪರ್ಷಿಯನ್ ಲೇಖಕ ಆಲ್ಬೆರೂನಿ ಎನ್ನುವರು ಭಾರತದ ಬಗ್ಗೆ ಬರೀತಾ ಅವರು ಸಿಂಧೂ ನದಿಯನ್ನು ಹಿಂದೂ ಅಂತ ಕರೆದರು. ಕಾರಣ, ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇಲ್ಲವಂತೆ, ಸಕಾರ ಹಕಾರ ಆಗ್ತದಂತೆ. ಆದ್ದರಿಂದ ಅವರು ಸಿಂಧು ಅನ್ನೋದನ್ನ ಹಿಂದೂ ಅಂತ ಕರೆದರು. ಹಿಂದೂ ಅಂದಿದ್ದು ಮುಂದೆ ಅಕ್ಬರ್ನ ಕಾಲದಲ್ಲಿ ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಬಂತು. ಹಾಗಾಗಿ ಇದು ಯಾವುದೇ ಹಳೆಯ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು, ಪುರಾಣ, ಉಪಪುರಾಣಗಳು ಯಾವುದರಲ್ಲೂ ಹಿಂದೂ ಅನ್ನೋ ಶಬ್ದ ಇಲ್ಲ. ಹಾಗಾಗಿ ಅದು ಬಂದು ಸುಮಾರು ಒಂದು ಸಾವಿರ ವರ್ಷಗಳಾಗಿದೆ. ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀನಂಚ ದೂಷ್ಯಂತೇವ ಹಿಂದೂ ಇತಿ ಉಚ್ಯತೆ. ಯಾರು ಹೀನನಾಗಿದ್ದಾರೋ, ಯಾರು ದೂಷಣೆಗೊಳಗಾಗಿದ್ದಾರೋ ಅವನು ಹಿಂದೂ ಅಂತ ಅವ್ರು ಹೇಳ್ತಾರೆ. ಆದ್ದರಿಂದ ಹಿಂದೂ ಅನ್ನೋ ಶಬ್ದ ಭಾಳ ಅಪಮಾನಕರವಾದಂಥ ಶಬ್ದ ಆಗಿದೆ. ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಚಾತುರ್ವರ್ಣ ಧರ್ಮದಲ್ಲಿ ಶೂದ್ರರು ಅಂತಾರಲ್ಲ, ಶೂದ್ರ ಅನ್ನೋ ಪದನೂ ಮನುಸ್ಮೃತಿಯ ಪ್ರಕಾರ ಪ್ರಕಾರ ಭಾಳ ಅವಮಾನಕ್ಕೆ ಈಡಾಗಿರ್ತಕ್ಕಂಥ ಶಬ್ದ ಅದು. ಶೂದ್ರ ಅಂದರೆ ಗುಲಾಮ ಅಂತ ಒಂದರ್ಥ. ಇನ್ನೊಂದು ಶೂದ ಶೂದ್ರ ಅಂದರೆ ತಂದೆಗೆ ಹುಟ್ಟದವನಲ್ಲ ಅನ್ನೋ ಅರ್ಥ. ಎಷ್ಟು ಭಾಳ ಅವಮಾನಕರವಾದಂಥ ಶಬ್ದಗಳನ್ನು ನಮ್ಮ ಜನ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾಯಿದ್ದೀನಿ. ಇದು ಯಾರ ವಿರುದ್ಧನೂ ಅಲ್ಲ, ಸ್ವಾಭಿಮಾನದ ಪ್ರಶ್ನೆ. ಯಾರು ಯಾರೂ ಕಡಿಮೆ ಅಲ್ಲ. ನಮ್ಮ ಸಂವಿಧಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.